ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ 9ನೇ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ ಅವರೇ ರಾಜರತ್ನಂ ಇದನ್ನು ಬರೆದಿರುವಂತಹವರು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು. ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಮಕ್ಕಳೇ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಮೊದಲಿಗೆ ಕೃತಿಕಾರರ ಪರಿಚಯ ಮಕ್ಕಳ ನೋಡಿ, ಇದು ಕೃತಿಕಾರರ ಪರಿಚಯ. ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರು 1938ರಲ್ಲಿ ಜನಿಸಿದರು. ತಂದೆ ರಾಷ್ಟ್ರಕವಿ ಕುವೆಂಪು. ಕನ್ನಡದ ಶ್ರೇಷ್ಠ ಬರಹಗಾರರಲ್ಲೊಬ್ಬರಾದ ತೇಜಸ್ವಿಯವರು ಪ್ರಕೃತಿ ಹಾಗೂ ಪರಿಸರಕ್ಕೆ ಸಂಬಂಧಿಸಿದ ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಇವರ ಕೃತಿಗಳೆಂದರೆ ಹುಲಿಯೂರಿನ ಸರಹದ್ದು, ನಿಗೂಢ ಮನುಷ್ಯರು, ಜುಗಾರಿ ಕ್ರಾಸ್, ಚಿದಂಬರ ರಹಸ್ಯ ಎಂಬ ಕಾದಂಬರಿಗಳನ್ನು, ಅಲೆಮಾರಿ ಅಂಡಮಾನ್ ಮತ್ತು ಮಹಾನದಿ ನೈಲ್ ಎಂಬ ಪ್ರವಾಸ ಕಥನವನ್ನು ಅವರು ಬರೆದಿದ್ದಾರೆ. ಅಬಚೂರಿನ ಪೋಸ್ಟ್ ಆಫೀಸ್ ಮತ್ತು ತಬರನ ಕತೆ ಚಲನಚಿತ್ರಗಳಾಗಿವೆ, ಅಂದರೆ ಮೂವೀಸ್ಗಳಾಗಿವೆ. ಇವರ ಕರ್ವಾಲೋ ಕಾದಂಬರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಚಿದಂಬರ ರಹಸ್ಯ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇವರ ಸಾಹಿತ್ಯ ಸೇವೆ ಗುರುತಿಸಿದ ಕರ್ನಾಟಕ ಸರ್ಕಾರ ಪಂಪ ಪ್ರಶಸ್ತಿ ನೀಡಿ ಸನ್ಮಾನಿಸಿದೆ. ಇವರು 2007ರಲ್ಲಿ ಇಹಲೋಕವನ್ನು ತ್ಯಜಿಸಿದರು. ಅವರೇ ರಾಜರತ್ನಂ ಗದ್ಯ ಭಾಗವನ್ನು ತೇಜಸ್ವಿ ಅವರ ಅಣ್ಣನ ನೆನಪು ಕೃತಿಯಿಂದ ಆರಿಸಲಾಗಿದೆ. ಅಭ್ಯಾಸ. ಫಸ್ಟ್ ಮೈನ್ ಪದಗಳ ಅರ್ಥ. ಅಂಗಲಾಚು ಅಂದರೆ ಬೇಡು, ಕಿರಿಚು ಅಂದರೆ ಜೋರಾಗಿ ಕೂಗು, ಛೀಮಾರಿ ಹಾಕು ಅಂದರೆ ತಿರಸ್ಕಾರ, ಧಿಕ್ಕರಿಸು, ಅವಮಾನಿಸು, ಅಪಮಾನಿಸು, ದೋತ್ರ ಪಂಚೆ, ಮೂರ್ಖತನ, ದಡ್ಡತನ, ಸಾಮೂಹಿಕ ಒಟ್ಟು, ಎಳವ, ಕುಂಟ, ಅಪ್ರತಿಭ, ದಿಗ್ಭ್ರಮೆ, ಚಾಡಿ ಇಲ್ಲದ್ದನ್ನು ಹೇಳು, ಜೋರು ಮಾಡು, ದಬಾಯಿಸು, ಬಗಲು, ಪಕ್ಕೆ, ಕಂಕುಳು, ಶಿರಸಾವಹಿಸು, ಹೇಳಿದಂತೆ ಮಾಡು, ಸೋಮಾರಿ, ಮೈಗಳ್ಳ, ಆಲಸಿ. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಆ ಮೇನು ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಗಳಿಂದ ಸೂಕ್ತವಾದುದನ್ನು ಆಯ್ದು ಬರೆಯಿರಿ. ಒಂದನೆಯ ಪ್ರಶ್ನೆ, ಅವರೇ ರಾಜರತ್ನಂ ಗದ್ಯಭಾಗದ ಆಕರ ಕೃತಿ. ಇಲ್ಲಿ 4 ಆಯ್ಕೆಗಳಿದೆ, ಗಮನಿಸಿ ಮಕ್ಕಳೇ. ನೀವು ಸರಿಯಾದ ಆಯ್ಕೆಯನ್ನು ಇಲ್ಲಿ ಬರೀಬೇಕಾಗ್ತದೆ. ಆಯ್ಕೆ ಅ ಅಣ್ಣನ ಕನಸು, ಆಯ್ಕೆ ಬ ಅಣ್ಣನ ನೆನಪು, ಆಯ್ಕೆ ಕ ಅಣ್ಣನ ಮನಸ್ಸು, ಆಯ್ಕೆ ಡ ಅಣ್ಣನ ಸೊಗಸು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬ ಅಣ್ಣನ ನೆನಪು. ಎರಡನೇ ಪ್ರಶ್ನೆ, ತೇಜಸ್ವಿ ಅವರು ರಾಜರತ್ನಂ ಅವರನ್ನು ಡ್ಯಾಶ್ ಎಂದು ಭಾವಿಸಿದ್ದರು. ಆಯ್ಕೆಗಳಿದ್ದಾವೆ, ಗಮನಿಸಿ. ಆ ಆಯ್ಕೆ ಕವಿ, ಬ ಆಯ್ಕೆ ಭಿಕ್ಷುಕ, ಕ ಆಯ್ಕೆ ಗೆಳೆಯ, ಡ ಆಯ್ಕೆ ಸನ್ಯಾಸಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬ ಭಿಕ್ಷುಕ. ಈ ರೀತಿ ನೀವು ಬರೀರಿ. ಮೂರನೇ ಪ್ರಶ್ನೆ, ತೇಜಸ್ವಿಯವರು ಬಾಲ್ಯದಲ್ಲಿ ಕವಿತೆಗಳನ್ನು ಡ್ಯಾಶ್ ಎಂದು ಭಾವಿಸಿದ್ದರು. ಆಯ್ಕೆಗಳು: ಆಯ್ಕೆ ಆ ಕವಿ ಸೃಷ್ಟಿ, ಆಯ್ಕೆ ಬ ಮಾಯಾ ಸೃಷ್ಟಿ, ಆಯ್ಕೆ ಕ ಸಹಜ ಸೃಷ್ಟಿ, ಆಯ್ಕೆ ಡ ಮಕ್ಕಳ ಸೃಷ್ಟಿ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಕ ಸಹಜ ಸೃಷ್ಟಿ.
ನಾಲ್ಕನೇ ಪ್ರಶ್ನೆ, ಕುವೆಂಪು ಅವರ ಪ್ರಕಾರ ಭಿಕ್ಷೆ ನೀಡುವುದು ಭಿಕ್ಷುಕರನ್ನು ಡ್ಯಾಶ್. ಆಯ್ಕೆ ಅ ಅವಮಾನಿಸಿದಂತೆ, ಆಯ್ಕೆ ಬ ತಿರಸ್ಕರಿಸಿದಂತೆ, ಆಯ್ಕೆ ಕ ಪ್ರೋತ್ಸಾಹಿಸಿದಂತೆ, ಆಯ್ಕೆ ಡ ಗೌರವಿಸಿದಂತೆ. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಕ ಪ್ರೋತ್ಸಾಹಿಸಿದಂತೆ. ಹಾ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಕುವೆಂಪು ಅವರು ಭಿಕ್ಷೆ ಹಾಕುವುದನ್ನು ಏಕೆ ವಿರೋಧಿಸುತ್ತಿದ್ದರು? ಉತ್ತರ, ಕುವೆಂಪು ಅವರು ಆಶ್ರಮದಲ್ಲಿದ್ದಾಗ ಒಬ್ಬ ವ್ಯಕ್ತಿಯನ್ನು ಕೇಳವನೆಂದು ಭಿಕ್ಷೆ ಹಾಕಿ ಮೋಸಹೋಗಿದ್ದರಿಂದ ಭಿಕ್ಷೆ ಹಾಕುವುದನ್ನು ವಿರೋಧಿಸುತ್ತಿದ್ದರು. ಎರಡನೇ ಪ್ರಶ್ನೆ, ಕುವೆಂಪು ಅವರನ್ನು ಮನೆಯವರೆಲ್ಲ ಏನೆಂದು ಕರೆಯುತ್ತಿದ್ದರು? ಉತ್ತರ, ಕುವೆಂಪು ಅವರನ್ನು ಮನೆಯವರೆಲ್ಲ ಅಣ್ಣ ಎಂದು ಕರೆಯುತ್ತಿದ್ದರು. ಮಕ್ಕಳೇ ಗಮನಿಸಿದ್ರಲ್ಲ. ಮೂರನೇ ಪ್ರಶ್ನೆ, ಕುವೆಂಪು ಅವರ ಮಕ್ಕಳು ಭಿಕ್ಷುಕನೆಂದು ಭಾವಿಸಿದ ಕವಿಯ ಹೆಸರೇನು? ಉತ್ತರ, ಕುವೆಂಪು ಅವರ ಮಕ್ಕಳು ಭಿಕ್ಷುಕನೆಂದು ಭಾವಿಸಿದ ಕವಿಯ ಹೆಸರು ಜಿ.ಪಿ. ರಾಜರತ್ನಂ. ನಾಲ್ಕನೇ ಪ್ರಶ್ನೆ, ಕುವೆಂಪು ಅವರ ಮಕ್ಕಳು ಚಿಕ್ಕವರಿರುವಾಗ ಕವಿತೆಗಳನ್ನು ಏನೆಂದು ತಿಳಿದಿದ್ದರು? ಉತ್ತರ, ಕುವೆಂಪು ಅವರ ಮಕ್ಕಳು ಚಿಕ್ಕವರಿರುವಾಗ ಕವಿತೆಗಳನ್ನು ಮರಗಿಡಗಳಂತೆ ಸಹಜ ಸೃಷ್ಟಿ ಎಂದು ತಿಳಿದಿದ್ದರು. ಐದನೇ ಪ್ರಶ್ನೆ, ಕುವೆಂಪು ಅವರ ಹೆಂಡತಿ ಮಕ್ಕಳ ಹೆಸರೇನು? ಉತ್ತರ, ಕುವೆಂಪುರವರ ಹೆಂಡತಿಯ ಹೆಸರು ಹೇಮಾವತಿ ಹಾಗೂ ಮಕ್ಕಳು ಚೈತ್ರ ಮತ್ತು ಪೂರ್ಣಚಂದ್ರ ತೇಜಸ್ವಿ. ಆರನೇ ಪ್ರಶ್ನೆ, ರಾಜರತ್ನಂ ಅವರು ಪುಟ್ಟಪ್ಪನವರನ್ನು ಏನೆಂದು ತಮಾಷೆ ಮಾಡಿದರು? ಉತ್ತರ, ರಾಜರತ್ನಂ ಅವರು ಪುಟ್ಟಪ್ಪನವರನ್ನು ಏನು ಪುಟ್ಟಪ್ಪ, ಮನೆಗೆ ಬಂದವರನ್ನೆಲ್ಲ ಮುಂದೆ ಕಳುಹಿಸಿಬಿಡಿ ಎಂದು ಹೇಳಿದ್ದೀರಾ ಎಂದು ತಮಾಷೆ ಮಾಡಿದರು. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಕುವೆಂಪು ಅವರಿಗೆ ಭಿಕ್ಷುಕರ ಬಗ್ಗೆ ಇದ್ದ ಅಭಿಪ್ರಾಯವೇನು? ಉತ್ತರ, ಭಿಕ್ಷೆಗೆ ಬರುವವರೆಲ್ಲ ಸಾಧಾರಣವಾಗಿ ಮೋಸಗಾರರು ಅಥವಾ ಕದಿಯಲು ಏನಾದರೂ ಇದೆಯೇ ಎಂದು ನೋಡಿಕೊಂಡು ಹೋಗಲು ಬರುವ ಕಳ್ಳರು ಇಲ್ಲವೇ ದುಡಿದು ತಿನ್ನಲು ಇಷ್ಟವಿಲ್ಲದ ಸೋಮಾರಿಗಳು ಎಂಬ ಅಭಿಪ್ರಾಯ ಕುವೆಂಪು ಅವರಿಗೆ ಭಿಕ್ಷುಕರ ಬಗ್ಗೆ ಇತ್ತು. ಎರಡನೇ ಪ್ರಶ್ನೆ, ಕುವೆಂಪು ತಮ್ಮ ಮಕ್ಕಳಿಗೆ ರಾಜರತ್ನಂ ಅವರನ್ನು ಹೇಗೆ ಪರಿಚಯಿಸಿದರು? ಉತ್ತರ, ಕುವೆಂಪುರವರು ತಮ್ಮ ಮಕ್ಕಳಿಗೆ ರಾಜರತ್ನಂ ಅವರನ್ನು ತೋರಿಸುತ್ತಾ, ಇವರು ಯಾರು ಗೊತ್ತಾ? ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ ಓದಿದ್ದೀರಲ್ಲ, ಇವರೇ ಅದನ್ನು ಬರೆದವರು ಎಂದು ಪರಿಚಯಿಸಿಕೊಂಡರು. ಮೂರನೇ ಪ್ರಶ್ನೆ, ರಾಜರತ್ನಂ ಅವರ ವೇಷಭೂಷಣಗಳು ಹೇಗಿದ್ದವು? ಉತ್ತರ, ಬಿಳಿಯ ಅಡ್ಡಪಂಚೆ ಹಾಗೂ ಬಿಳಿಯ ಅಂಗಿ, ಮೈಮೇಲೆ ನಸುಕಂದು ದೋತ್ರ ಹಾಗೂ ರಾಜರತ್ನಮರ ಬಗಲಲ್ಲೊಂದು ದೊಡ್ಡ ಜೋಳಿಗೆಯಂಥ ಚೀಲ ಇತ್ತು. ಇವು ರಾಜರತ್ನಂ ಅವರ ವೇಷಭೂಷಣಗಳಾಗಿದ್ದವು. ನಾಲ್ಕನೇ ಪ್ರಶ್ನೆ, ರಾಜರತ್ನಂ ಬಗ್ಗೆ ಮಕ್ಕಳು ಕುವೆಂಪು ಅವರಲ್ಲಿ ಏನೆಂದು ಚಾಡಿ ಹೇಳಿದರು? ಉತ್ತರ, ರಾಜರತ್ನಂ ಬಗ್ಗೆ ಮಕ್ಕಳು ಕುವೆಂಪು ಅವರಲ್ಲಿ ಯಾವನೋ ಒಬ್ಬ ಮುಂದೆ ಹೋಗು ಅಂದರೂ ಹೋಗದೆ ನಿಂತೇ ಇದ್ದಾನೆ ಎಂದು ಚಾಡಿ ಹೇಳಿದರು. ಐದನೇ ಪ್ರಶ್ನೆ, ಕವಿತೆಯ ಜೊತೆಗೆ ಕವಿಯ ಹೆಸರನ್ನು ಏಕೆ ನೆನಪಲ್ಲಿಡಬೇಕು? ಉತ್ತರ, ಕವಿತೆ ಓದಿದ ನಂತರ ಅದನ್ನು ರಚಿಸಿದವರ ಹೆಸರನ್ನು ತಿಳಿಯುವುದು ಅವಶ್ಯಕ. ಇಲ್ಲದಿದ್ದರೆ ಕುವೆಂಪುರವರ ಮಕ್ಕಳು ರಾಜರತ್ನಂ ಅವರನ್ನು ಭಿಕ್ಷುಕ ಎಂದು ತಿಳಿದಂತೆಯೇ ಆಗುತ್ತದೆ. ಆರನೇ ಪ್ರಶ್ನೆ, ಕುವೆಂಪು ಅವರು ರಾಜರತ್ನಂ ಅವರನ್ನು ಮನೆಯ ಒಳಕ್ಕೆ ಹೇಗೆ ಬರಮಾಡಿಕೊಂಡರು? ಉತ್ತರ, ಕುವೆಂಪು ಹೊರಬಂದು ನೋಡಿದವರೇ ರಾಜರತ್ನಂರವರ ಗುರುತು ಹಿಡಿದು ಓಹೋ ಬನ್ನಿ ಬನ್ನಿ ಎಂದೆನ್ನುತ್ತಾ ಗೇಟು ತೆಗೆದು ರಾಜರತ್ನಂರವರನ್ನು ಕರೆದು ಮನೆಯ ಒಳಕ್ಕೆ ಬರಮಾಡಿಕೊಂಡರು. ಏಳನೇ ಪ್ರಶ್ನೆ, ಕುವೆಂಪು ಅವರ ಮಕ್ಕಳನ್ನು ಕಂಡಾಗಲೆಲ್ಲ ರಾಜರತ್ನಂ ಏನೆಂದು ತಮಾಷೆ ಮಾಡುತ್ತಿದ್ದರು? ಉತ್ತರ: ರಾಜರತ್ನಂ ಕುವೆಂಪುರವರ ಮನೆಗೆ ಬಂದಾಗ ಮಕ್ಕಳನ್ನು ನೋಡಿದಾಗ ಏಂದ್ರಪ್ಪ ಒಳಗೆ ಬರಬಹುದೋ ಮುಂದೆ ಹೋಗಬೇಕೋ ಎಂದು ತಮಾಷೆ ಮಾಡುತ್ತಿದ್ದರು. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಕುವೆಂಪು ಅವರು ಭಿಕ್ಷೆ ನೀಡಿ ಯಾವ ರೀತಿ ಮೋಸಕ್ಕೆ ಒಳಗಾಗಿದ್ದರು? ಉತ್ತರ: ಕುವೆಂಪುರವರು ಆಶ್ರಮದಲ್ಲಿದ್ದಾಗ ಆಗಾಗ ಭಿಕ್ಷೆ ಹಾಕುತ್ತಿದ್ದರು. ಆದರೆ ಭಿಕ್ಷಾವೃತ್ತಿಗೆ ಬದ್ಧ ವಿರೋಧಿಗಳಾಗಿದ್ದ ಸಿದ್ದೇಶ್ವರಾನಂದರು ಒಮ್ಮೆ ಕುವೆಂಪುರವರು ಹೆಳವನಿಗೆ ಭಿಕ್ಷೆ ನೀಡುತ್ತಿದ್ದಾಗ ಅಲ್ಲಿಗೆ ಬಂದರು. ಅವರನ್ನು ನೋಡಿದ ತಕ್ಷಣ ಆ ಹೆಳವ ಕೈಕಾಲು ನೆಟ್ಟಗೆ ಮಾಡಿಕೊಂಡು ಆಶ್ರಮದಿಂದ ಆಚೆಗೆ ಓಡಿಹೋದನು. ಸಿದ್ದೇಶ್ವರಾನಂದರು ಕುವೆಂಪುರವರ ಮೂರ್ಖತನಕ್ಕೆ ಸರಿಯಾಗಿ ಛೀಮಾರಿ ಹಾಕಿದರು. ಕುವೆಂಪುರವರಿಗೆ ದುಡ್ಡು ಕಳೆದುಕೊಂಡದ್ದಕ್ಕಿಂತ ಇಷ್ಟು ದಿನ ಮೋಸ ಹೋದೆನಲ್ಲ ಎಂಬುದು ಹೆಚ್ಚು ಬೇಸರದ ಸಂಗತಿಯಾಗಿತ್ತು. ಎರಡನೇ ಪ್ರಶ್ನೆ, ಕುವೆಂಪು ಅವರ ಮಕ್ಕಳು ರಾಜರತ್ನಂ ಅವರನ್ನು ಭಿಕ್ಷುಕನೆಂದು ಏಕೆ ಭಾವಿಸಿದರು? ಅದು ಉಂಟು ಮಾಡಿದ ಫಜೀತಿ ಏನು? ಉತ್ತರ: ಒಂದು ದಿನ ರಾಜರತ್ನಂರವರು ಕುವೆಂಪು ಮನೆ ಮುಂದೆ ಬಂದು ನಿಂತಾಗ ಅವರನ್ನು ನೋಡಿದ ತಕ್ಷಣ ಮಕ್ಕಳು ಭಿಕ್ಷೆಯನ್ನು ಕೇಳಲು ಬಂದಿದ್ದಾರೆಂದು ತಿಳಿದು ಮುಂದೆ ಹೋಗಪ್ಪ ಎಂದು ಸಾಮೂಹಿಕವಾಗಿ ಕಿರುಚಿದರು. ಆದರೆ ಅವರು ಎಷ್ಟು ಕೂಗಿದರೂ ಮುಂದೆ ಹೋಗದೆ ಒಳಗೆ ಬರಲು ಪ್ರಯತ್ನಿಸಿದಾಗ ಮಕ್ಕಳು ಕೂಡಲೇ ಕುವೆಂಪುರವರಿಗೆ ಚಾಡಿ ಹೇಳಿದರು. ಕುವೆಂಪು ಹೊರಬಂದು ಅವರನ್ನು ಗುರುತು ಹಿಡಿದು ಬರಮಾಡಿಕೊಂಡರು. ಕುವೆಂಪುರವರು ರಾಜರತ್ನಂ ಅವರನ್ನು ತೋರಿಸುತ್ತಾ, ಇವರು ಯಾರು ಗೊತ್ತಾ? ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಬರೆದಿದ್ದಾರಲ್ಲ, ಇವರೇ ಅದನ್ನು ಬರೆದವರು ಎಂದು ಹೇಳಿ ಮಕ್ಕಳನ್ನು ಫಜೀತಿಗೆ ಸಿಕ್ಕಿಸಿದರು. ಉಮೇನು ಸಂದರ್ಭದೊಡನೆ ವಿವರಿಸಿರಿ. ಒಂದನೇ ಪ್ರಶ್ನೆ, ಯಾವನೋ ಒಬ್ಬ ಮುಂದೆ ಹೋಗು ಅಂದರೂ ಹೋಗದೆ ನಿಂತೇ ಇದ್ದಾನೆ. ಉತ್ತರ: ಈ ವಾಕ್ಯವನ್ನು ಪೂರ್ಣಚಂದ್ರ ತೇಜಸ್ವಿರವರು ಬರೆದಿರುವ ಅಣ್ಣನ ನೆನಪು ಕೃತಿಯಿಂದ ಆರಿಸಿರುವ ಅವರೇ ರಾಜರತ್ನಂ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಮಕ್ಕಳು ಕುವೆಂಪುರವರಿಗೆ ಹೇಳಿದರು. ಸಂದರ್ಭ: ರಾಜರತ್ನಂ ಅವರನ್ನು ನೋಡಿದ ತಕ್ಷಣ ಯಾರೋ ಭಿಕ್ಷೆ ಕೇಳಲು ಬಂದಿರಬಹುದೆಂದು ತಿಳಿದು ಮಕ್ಕಳೆಲ್ಲರೂ ಒಟ್ಟಾಗಿ ಮುಂದೆ ಹೋಗಪ್ಪ ಎಂದು ಕಿರುಚಿದರು. ಆದರೆ ಅವರು ಮುಂದೆ ಹೋಗದಿದ್ದಾಗ ಮಕ್ಕಳು ಕುವೆಂಪುರವರ ಬಳಿ ಹೋಗಿ ಮೇಲಿನಂತೆ ಹೇಳಿದರು. ಎರಡನೇ ಸಂದರ್ಭ, ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಓದಿದ್ದೀರಲ್ಲ, ಇವರೇ ಅದನ್ನು ಬರೆದವರು. ಉತ್ತರ: ಈ ವಾಕ್ಯವನ್ನು ಪೂರ್ಣಚಂದ್ರ ತೇಜಸ್ವಿರವರು ಬರೆದಿರುವ ಅಣ್ಣನ ನೆನಪು ಕೃತಿಯಿಂದ ಆರಿಸಿರುವ ಅವರೇ ರಾಜರತ್ನಂ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕುವೆಂಪುರವರು ಮಕ್ಕಳಿಗೆ ಹೇಳಿದರು. ಸಂದರ್ಭ: ಕುವೆಂಪುರವರು ಮಕ್ಕಳಿಗೆ ರಾಜರತ್ನಂ ಅವರನ್ನು ತೋರಿಸುತ್ತಾ, ಇವರು ಯಾರು ಗೊತ್ತಾ? ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಓದಿದ್ದೀರಲ್ಲ, ಇವರೇ ಅದನ್ನು ಬರೆದವರು ಎಂದು ಹೇಳುವಾಗ ಈ ಮಾತು ಬಂದಿದೆ. ಮೂರನೇ ಸಂದರ್ಭ, ಏಂದ್ರಪ್ಪ ಒಳಗೆ ಬರಬಹುದೋ ಮುಂದೆ ಹೋಗಬೇಕೋ? ಉತ್ತರ: ಈ ವಾಕ್ಯವನ್ನು ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರುವ ಅಣ್ಣನ ನೆನಪು ಕೃತಿಯಿಂದ ಆರಿಸಿರುವ ಅವರೇ ರಾಜರತ್ನಂ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ.
ಈ ಮಾತನ್ನು ರಾಜರತ್ನಂ ಅವರು ಮಕ್ಕಳಿಗೆ ಹೇಳಿದರು. ಸಂದರ್ಭ: ರಾಜರತ್ನಂ ಯಾವಾಗಲಾದರೂ ಮನೆಗೆ ಬಂದಾಗ ಮಕ್ಕಳನ್ನು ಕಂಡರೆ ಏನ್ರಪ್ಪ, ಒಳಗೆ ಬರಬಹುದು, ಮುಂದೆ ಹೋಗಬೇಕು ಎಂದು ತಮಾಷೆ ಮಾಡುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಥರ್ಡ್ ಮೇನು ಭಾಷಾಭ್ಯಾಸ. ಆ ಮೇನು ಗುಂಪಿಗೆ ಸೇರದ ಪದವನ್ನು ಆರಿಸಿ ಬರೆಯಿರಿ. ಒಂದನೇ ಪ್ರಶ್ನೆ, ಅಪ್ಪ, ಅಣ್ಣ, ತಮ್ಮ, ಸ್ನೇಹಿತ. ಇದರಲ್ಲಿ ಗುಂಪಿಗೆ ಸೇರದ ಪದ ಸ್ನೇಹಿತ. ಎರಡನೇ ಪ್ರಶ್ನೆ, ಮನೆಯನ್ನು, ಕರುವನ್ನು, ಏನನ್ನು, ಶಾಲೆಯನ್ನು. ಇದರಲ್ಲಿ ಗುಂಪಿಗೆ ಸೇರದ ಪದ ಏನನ್ನು. ಮೂರನೇ ಪ್ರಶ್ನೆ, ಬಾಗಿಲು, ಕಿಟಕಿ, ಜೋಳಿಗೆ, ಹಠ. ಇದರಲ್ಲಿ ಗುಂಪಿಗೆ ಸೇರದ ಪದ ಜೋಳಿಗೆ. ನಾಲ್ಕನೇ ಪ್ರಶ್ನೆ, ಸರಸರ, ಬನ್ನಿ ಬನ್ನಿ, ಸಟ್ಟನೆ, ಪಿಳಿ ಪಿಳಿ. ಇದರಲ್ಲಿ ಗುಂಪಿಗೆ ಸೇರದ ಪದ ಸಟ್ಟನೆ. ಐದನೆಯದು, ಕಣ್ಣು, ದೇಹ, ಕಿವಿ, ಮೂಗು. ಇದರಲ್ಲಿ ಗುಂಪಿಗೆ ಸೇರದ ಪದ ದೇಹ. ಆಮೇನು ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಒಂದನೆಯದು ಶಿರಸಾವಹಿಸಿ. ನಾವು ಗುರುಗಳ ಮಾತನ್ನು ಶಿರಸಾವಹಿಸಿ ಪಾಲಿಸಬೇಕು. ಎರಡು ಆಕಸ್ಮಿಕ. ನಿನ್ನೆ ನನ್ನ ಗೆಳತಿಯೊಡನೆ ಆಕಸ್ಮಿಕ ಭೇಟಿ ಆಯಿತು. ಮೂರನೆಯದು ಛೀಮಾರಿ. ಗುರುಗಳು ತಪ್ಪು ಮಾಡಿದ ವಿದ್ಯಾರ್ಥಿಗೆ ಛೀಮಾರಿ ಹಾಕಿದರು. ನಾಲ್ಕು ಪ್ರೋತ್ಸಾಹ. ನಾವು ಪ್ರತಿಭಾವಂತರಿಗೆ ಪ್ರೋತ್ಸಾಹ ನೀಡಬೇಕು. ಐದು ಕನಿಕರ. ನಾವು ಬಡವರಿಗೆ ಕನಿಕರ ತೋರಿಸಬೇಕು. ಆರು ಅಂಗಲಾಚುತ್ತಿದ್ದ. ದೇವಸ್ಥಾನದ ಮುಂದೆ ಒಬ್ಬ ಭಿಕ್ಷುಕ ಹಸಿವಿನಿಂದ ಅಂಗಲಾಚುತ್ತಿದ್ದ, ಅಂದರೆ ಹೊಟ್ಟೆ ಹಸಿವಾಗಿತ್ತು, ಅದರಿಂದ ಅಂಗಲಾಚುತ್ತಿದ್ದ. ಮಕ್ಕಳೇ, ಸ್ವಂತ ವಾಕ್ಯ ಪದಗಳನ್ನು ನೀವು ಅರ್ಥಬದ್ಧವಾಗಿ ಬೇರೆ ರೀತಿಯೂ ಸಹ ಬರೆಯಬಹುದು. ಈ ಮೇನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಒಂದು ಕರುಣೆ, ನಿಷ್ಕರುಣೆ. ಎರಡು ಸಾಧಾರಣ, ಅಸಾಧಾರಣ. ಮೂರು ಕಷ್ಟ, ಸುಖ. ನಾಲ್ಕು ಪ್ರೋತ್ಸಾಹಿಸು, ಅಪ್ರೋತ್ಸಾಹಿಸು ಅಥವಾ ನಿರುತ್ಸಾಹಗೊಳಿಸು. ಈ ಮೇನು ಕೆಳಗಿನ ಪದಗಳಿಗೆ ಬಹುವಚನ ರೂಪಗಳನ್ನು ಬರೆಯಿರಿ. ಒಂದು ಭಿಕ್ಷುಕ, ಭಿಕ್ಷುಕರು. ಎರಡು ಚೀಲ, ಚೀಲಗಳು. ಮೂರು ಸೋಮಾರಿ, ಸೋಮಾರಿಗಳು. ನಾಲ್ಕು ಬಾಗಿಲು, ಬಾಗಿಲುಗಳು. ಐದು ಮಗು, ಮಕ್ಕಳು. ಆರು ಕವಿತೆ, ಕವಿತೆಗಳು. ಮೇನು ಕೆಳಗಿನ ಪದಗಳ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಬರೆಯಿರಿ. ಒಂದನೆಯ ಪದ, ಈ ಪದದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯ ಇಂದ, ತೃತೀಯ ವಿಭಕ್ತಿ. ಎರಡನೆಯ ಪದ ಕಾಲೇಜಿಗೆ, ಈ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಗೆ, ಚತುರ್ಥಿ ವಿಭಕ್ತಿ. ಮೂರನೆಯ ಪದ ಊಟವನ್ನು, ಈ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಅನ್ನು, ದ್ವಿತೀಯ ವಿಭಕ್ತಿ. ನಾಲ್ಕನೆಯದು ಪುಸ್ತಕದ, ಈ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಆ, ಷಷ್ಠಿ ವಿಭಕ್ತಿ. ಐದನೆಯದು ದಾರಿಯಲ್ಲಿ, ಈ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯ ಅಲ್ಲಿ, ಸಪ್ತಮಿ ವಿಭಕ್ತಿ. ಮಕ್ಕಳೇ, ಇದುವರೆಗೂ ಅವರೇ ರಾಜರತ್ನಂ ಈ ಪಾಠದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.